ಏ ಕರಿಯ, ಅವನ್ ಕೊಬ್ಬು ಕರಗ್ಬೇಕು, ಹಂಗ್ ಬಾಸ್ರು. ಹೊಡೀರ, ನೀರ್ ಹೊಡೀರ, ಹೊಡೀರ, ನೀರ್ ಹೊಡೀರ, ಹೊಡೀರ, ನೀರ್ ಎಷ್ಟ ಹೊಡೀರ, ಮೈ ಬಾಸುಂಡೆ ಬರ್ಬೇಕು ಹಂಗ್ ಹೊಡೀರ.
ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ಪೊಳ್ಳಿಲ್ಲ, ನೀತಿಯಲ್ಲಿ ಎರಡಿಲ್ಲ, ರೀತಿಯಲ್ಲಿ ಎಡವಿಲ್ಲ, ಮಾನ ತನ್ನ ಪ್ರಾಣ ಎನ್ನುವ ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು.
ಏ ಸಾಕು ನಿಲ್ಸ್ರ. ಧರ್ಮಣ್ಣವ್ರೆ, ಇವನು ಏನೋ ಮಾಡಿದಾನೆ, ಅದಕ್ಕೆ ಇವನಿಗೆ ನಾವು ಶಿಕ್ಷೆ ಕೊಟ್ಟಿದ್ದೀವಿ. ನೀವೇನ್ ತೀರ್ಮಾನ ಮಾಡ್ಬೇಕು ಮಾಡ್ರಿ.
ಥೂ, ನಿನ್ನ ನಾಚಿಕೆ ಆಗೋದಿಲ್ವ ನನಗೆ? ಹೆಣ್ಣು ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ಈ ಭೂಮಿ ತಾಯಿ ಒಂದು ಹೆಣ್ಣು, ಆ ದೇವತೆ ಒಂದು ಹೆಣ್ಣು, ನಮ್ಗೆ ಜನ್ಮ ಕೊಟ್ಟ ತಾಯಿ ಒಂದು ಹೆಣ್ಣಲ್ವೇನು? ಆ ಹೆಣ್ಣನ್ನ ಕೆಡಿಸೋ ಪ್ರಯತ್ನ ಪಟ್ಟಿದ್ಯಲ್ಲ, ನಿನಗೆ ಮನ್ಸಾಲ್ವ ನೀನು? ಪ್ರಾಣಿನ ನೋಡು, ನಿನಗೆ ಗೌರವ ಶಿಕ್ಷಣ ಕೊಡಬೇಕಾಗಿತ್ತು. ಆದ್ರೆ ಮಾನವೀಯತೆ ದೃಷ್ಟಿಯಿಂದ ಈ ಊರಿಂದ 3 ವರ್ಷಗಳ ಕಾಲ ನಿನ್ನ ಬಹಿಷ್ಕಾರ ಆಗ್ತಾ ಇದ್ದೀನಿ.
ಬೇಡ ಧರ್ಮಣ್ಣ, ಬೇಡ.
ನೋಡು, ಈಗ್ಲಾದ್ರೂ ಬಹಿಷ್ಕಾರ ಮುಗಿಸ್ಕೊಂಡು ಬಂದು ಒಳ್ಳೆಯವನಾಗಿ ಬದುಕೋ. ಕಳ್ಸ ಅವನ. ಬನ್ನಿ ಮಗರಪ್ಪ.
ಧರ್ಮ, ಏ ಧರ್ಮ!
ಬೇಡ ಬೇಡ ಅಂತ ಕೇಳ್ಕೊಂಡ್ರು ನನ್ನ 3 ವರ್ಷ ವನವಾಸ ಕಳಿಸ್ತಾ ಇದೆಯಲ್ಲ, ಬಿಡಲ್ಲ ಕಣೋ. ನಿನ್ನನ್ನ ಬಿಡಲ್ಲ ಕಣಲೇ. ನಿನ್ನ ವಂಶನ ಹೇಗೆ ಸರ್ವನಾಶ ಮಾಡ್ತೀನಿ ಅಂತ ನೋಡ್ತಾ ಇರೋ. ಇದು ಈ ದೇವೇಂದ್ರ ಮಾಡ್ತಾರೆ ಶಪಥ ಕಣಲೇ.
ತೊಳಪ್ಪ ತೊಳ. ತೊಳ.